ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಆಗಸ್ಟ್ ಇಪ್ಪತ್ತೆರಡರಿಂದ ಮೂರು ದಿನಗಳ ಕಾಲ ಕನ್ನಡದಲ್ಲಿ ಸಾರ್ವಜನಿಕ ಕುರ್ಆನ್ ಪ್ರವಚನ. kushtagi ಪಟ್ಟಣದ ಕರೀಂ ಕಾಲೋನಿ ಬಿಬಿ ಫಾತಿಮಾ ಶಾದಿ ಮಹಲ್ ನೂತನ ಸಭಾಂಗಣದಲ್ಲಿ ಸ್ಥಳೀಯ ಮುಸ್ಲಿಂ ಯುವ ಸಮಿತಿ ಹಾಗೂ ಜಮಾಅತೆ ಇಸ್ಲಾಮಿ ಹಿಂದ್ ಇವರ ಸಹಯೋಗದಲ್ಲಿ ಆಗಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಈ ಮೂರು ದಿನಗಳ ಕಾಲ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಇಪ್ಪತ್ತೆರಡು ಮೊದಲ ದಿನ ಮಾನವ ಘನತೆ ಎಂಬ ವಿಷಯದಡಿ ಜನಾಬ್ ಲಾಲ್ ಹುಸೇನ್ ಕಂದ್ಗಲ್ ಅವರು ಪ್ರವಚನ ನೀಡಲಿದ್ದಾರೆ. ಮದರಸಾ ಅರೇಬಿಯಾ ದಾರುಲ್ ಉಲುಮ್ ಅಶ್ರಫಿಯಾ ವ್ಯವಸ್ಥಾಪಕ ಮೌಲಾನಾ ಹಫೀಜ್ ಫಜ್ಲೆ ಹಜೀಂ ಅವರ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನು ಸ್ಥಳೀಯ ಮದ್ದಾನಿ ಹಿರೇಮಠದ ಪೀಠಾಧಿಪತಿ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬ್ರಹ್ಮಕುಮಾರಿ ಸಹೋದರಿ, ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಸೇರಿದಂತೆ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷರು, ಮುಖಂಡರು, ತಹಸೀಲ್ದಾರ್ ಹಾಗೂ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಪಾಲ್ಗೊಳ್ಳುವರು. ಎರಡನೇ ದಿನ ಆಗಸ್ಟ್ ಇಪ್ಪತ್ತ್ಮೂರರಂದು ಯಶಸ್ವಿ ಜೀವನ ಎಂಬ ವಿಷಯ ಕುರಿತು ಪ್ರವಚನ ನಡೆಯಲಿದೆ. ನಿಡಶೇಸಿ ಶ್ರೀಮಠದ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಜಾಮಿಯಾ ಮಸ್ಜಿದ್ನ ಮೌಲಾನಾ ಅಹಮದ್ ಹುಸೇನ್ ಖಾಸ್ಮಿ, ಕ್ರೈಸ್ತ the king ಶಾಲೆ ಆಡಳಿತಾಧಿಕಾರಿ ಫಾದರ್ ಜಾನ್ ಪೀಟರ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಸಹಕಾರಿ ಧುರೀಣ ಶೇಖರಗೌಡ ಮಾಲಿ ಪಾಟೀಲ್ ಸೇರಿದಂತೆ ಸ್ಥಳೀಯ ಸಂಸ್ಥೆಯ ಸದಸ್ಯರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಚಾರ್ಯ ಎಸ್ ವಿ ಡಾಣಿ, ಸಿಪಿಐ ಯಶವಂತ್ ಬಿಸ್ನಳ್ಳಿ ಇತರರು ಪಾಲ್ಗೊಳ್ಳುವರು. ಕೊನೆಯ ದಿನ ಆಗಸ್ಟ್ ಇಪ್ಪತ್ನಾಲ್ಕರಂದು ಪ್ರವಾದಿ ಮಹಮ್ಮದ್ ಸ್ವ ಜೀವನ ಮತ್ತು ಸಂದೇಶ ಎಂಬ ವಿಷಯ ಕುರಿತು ನಡೆಯುವ ಪ್ರವಚನದಲ್ಲಿ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿ, ಹನುಮಸಾಗರವ ಇಳಕಲ್ ಸಜ್ಜದ್ ನಶೀನ್ ಅಲ್ ಹಾಜ್ ಸೈಯದ್ ಶಾ ಫೈಸಲ್ ಪಾಷಾ ಹುಸೇನ್ ಖಾದರಿ, ಶಿರೂರ್ ವಿಜಯ ಮಹಾಂತ ತೀರ್ಥ ನಿಸರ್ಗ ಚಿಕಿತ್ಸಾಲಯದ ಬಸವಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಜಾಮಿಯಾ ನಿಜಾಮಿಯಾ ಮಸ್ಜಿದ್ ಹಾಫೀಜ್ ಜಾಫರ್ ಸಾದಿಕ್ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಮುಖಂಡರಾದ ರವಿಕುಮಾರ್ ಹಿರೇಮಠ, ಸೈಯದ್ ಹುಸೇನ್ ಸಾಬ್ ಪಟ್ಟೇದಾರ್, ಪುರಸಭೆ ಸದಸ್ಯ ಕಲ್ಲೇಶ್ ತಾಳದ್, ಎಚ್ ಆರ್ ಶೇಖ್, ಪಿಎಸ್ಐ ಹನುಮಂತಪ್ಪ ತಳವಾರ್ ಉಪಸ್ಥಿತರಿರುವರು. ಈ ಮೂರು ದಿನಗಳ ಕಾಲ ಪ್ರವಚನ ಆಲಿಸಲು ಬರುವ ಮಹಿಳೆಯರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಜೊತೆಗೆ ಪ್ರಸಾದ ವ್ಯವಸ್ಥೆ ಸಹ ಮಾಡಲಾಗಿದೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಬೃಹತ್ ಇಸ್ಲಾಮಿಕ್ ಪುಸ್ತಕ ಮೇಳ ನಡೆಯಲಿದೆ. ತಾಲೂಕಿನ ಸರ್ವಧರ್ಮದ ಬಾಂಧವರು ಈ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಕಾರ್ಯಕ್ರಮ ಆಯೋಜಕರು ಕೋರಿದ್ದಾರೆ. ಈ ಕಾರ್ಯಕ್ರಮಗಳ ಉದ್ದೇಶಿಸಿ ಮುಸ್ಲಿಂ ಯುವ ಸಮಿತಿ ಪ್ರಮುಖರು ನಮ್ಮ ವಾಹಿನಿಯೊಂದಿಗೆ ಮಾಹಿತಿ ನೀಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಆ, ಮುಸ್ಲಿಂ ಯುವ ಸಮಿತಿ kushtagi ಹಾಗೂ ಜಮಾತ್ ಇಸ್ಲಾಮಿ ಹಿಂದ್ನ ಪರವಾಗಿ ಒಂದು ಗಂಭೀರವಾದ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಎಂಬುದು. ಆತ್ಮೀಯ ಬಂಧುಗಳೇ, ಧರ್ಮ ಅಥವಾ ಶರಣರ ಚಿಂತನೆಗಳು ಇವು ಸಾರ್ವಕಾಲಿಕ ಪ್ರಸ್ತುತವಾದ ಚಿಂತನೆಗಳು. ಆದ್ದರಿಂದ ಈಗ ಸಮಾಜಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಕನ್ನಡ ಕುರಾನ್ ಪ್ರವಚನದ ಮೂಲಕ ಮೂರು ಪ್ರಮುಖ ವಿಷಯಗಳನ್ನಿಟ್ಟು ಇದೇ ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರ ದಿನಾಲು ಪ್ರತಿದಿನ ಸಂಜೆ, ಅಂದರೆ ಶುಕ್ರವಾರ, ಶನಿವಾರ ಮತ್ತು ರವಿವಾರ ಈ ಪ್ರವಚನಗಳು ನಡೆಯಲಿದ್ದು, ಈ ಮೂರು ದಿನವೂ ರಾಜ್ಯದ ಖ್ಯಾತ ವಾಗ್ಮಿಗಳು, ಪ್ರವಚನಕಾರರು ಆಗಿರುವ ಜನಾಬ್ ಲಾಲ್ ಹುಸೇನ್ ಕಂದಗಲ್ ಅವರು ಪ್ರವಚನವನ್ನು ನೀಡಲಿದ್ದಾರೆ. ಆ, ಆದ್ದರಿಂದ ನಾವು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ಮಾರ್ಗದರ್ಶನದ ಅವಶ್ಯಕತೆ ಈಗ ಸಮಾಜಕ್ಕಿದೆ, ಸಮಾಜ ಕೆಟ್ಟು ಹೋಗಿದೆ. ಮೂರು ಪ್ರಮುಖ ವಿಷಯಗಳನ್ನು ಪವಿತ್ರ ಕುರಾನಿನ ಬೆಳಕಿನಲ್ಲಿ ಅವರು ಪ್ರವಚನವನ್ನು ನೀಡ್ತಾರೆ. ಮೊದಲನೇ ವಿಷಯ ಮಾನವ ಘನತೆ, ಎರಡನೆಯ ದಿನದ ವಿಷಯ ಯಶಸ್ವಿ ಜೀವನ, ಮೂರನೆಯ ದಿನದ ವಿಷಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಮತ್ತು ಸಂದೇಶ. ಇವು ಮೂರು ವಿಷಯಗಳ ಕುರಿತು ಅವರು ಪ್ರವಚನ ನೀಡಲಿದ್ದು, ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ, ಬಹಳ ಆರೋಗ್ಯಪೂರ್ಣವಾಗಿ ನಾವು ನಡೆಸುತ್ತಿರುವುದು. ಇದರಲ್ಲಿ ಮೊದಲನೇ ದಿನ ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ kushtagi ಶಕ್ತಿ ಕೇಂದ್ರ ಅಂತ ಹೇಳ್ಬೋದು, ಮದ್ದಾನೇಶ್ವರ ಮಠದ ಶ್ರೀಗಳಾದ ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಆ, ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿರುವವರು. ಅವರದ್ದೇ ಆ ದಿನ ಸಾನ್ನಿಧ್ಯ ಇರುವುದು. ಎರಡನೆಯ ದಿನ ನಮ್ಮ ಇನ್ನೊಂದು ಪಶ್ಚಕಂತಿ ಮಠ ನಿಡಸೇಸಿ, ಅಲ್ಲಿನ ಶ್ರೀಗಳಾದ ನಮ್ಮ ಶ್ರೀ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ ಸಾನ್ನಿಧ್ಯ ಅವರು ವಹಿಸುವರು. ಮೂರನೆಯ ದಿನ ನಮ್ಮ ಸೌಭಾಗ್ಯ ಗವಿಮಠ ಸಂಸ್ಥಾನದ ಶ್ರೀಗಳಾದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಬರುವ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ಇನ್ನೋರ್ವ ಸ್ವಾಮೀಜಿ ಡಾಕ್ಟರ್ ಶ್ರೀ ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಇವರು ವಿಜಯ ಮಹಾಂತ ತೀರ್ಥ ನಿಸರ್ಗ ಚಿಕಿತ್ಸಾಲಯ ಶಿರೂರಿನವರು, ಇವರು ಅವರು ಸಾನ್ನಿಧ್ಯವನ್ನು ವಹಿಸಲಿದ್ದು, ಆ, ಈ ಪ್ರವಚನ ಕಾರ್ಯಕ್ರಮದಲ್ಲಿ ನೋಡಿ ಮೂರು ದಿನ ಮ್, ಮೂರು ವಿದ್ವಾಂಸರು, ಆ, ಮೊದಲನೇ ದಿನ ಮೌಲಾನಾ ಹಾಫೀಸ್ ಫಜ್ಲೆ ಅಜೀಮ್, ಎರಡನೇ ದಿನ ಮೌಲಾನಾ ಅಹ್ಮದ್ ಹುಸೇನ್ ಆ, ಖಾಸ್ಮಿ, ಅದೇ ರೀತಿ ಮೂರನೇ ದಿನ ಹಾಫೀಜ್ ಜಾಫರ್ ಸಾದಿಕ್ ಇವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸುವರು. ಅದೇ ರೀತಿ ಬಹಳಷ್ಟು ರಾಜಕೀಯ ಧುರೀಣರು, ಸಾಮಾಜಿಕ ಕಾರ್ಯಕರ್ತರು, ಅನುಭಾವಿಗಳು, ಶರಣರು ನಮ್ಮ ಈ ಕಾರ್ಯಕ್ರಮದಲ್ಲಿ ದಿನಾಲು ಮೂವತ್ತರಿಂದ ನಲವತ್ತು ಜನ ವೇದಿಕೆಯನ್ನು ಹಂಚಿಕೊಳ್ಳುವ ಮೂಲಕ ಒಂದು ಮಾದರಿ ವೇದಿಕೆ, ಒಂದು ಆರೋಗ್ಯಪೂರ್ಣ ವೇದಿಕೆ, ಒಂದು ಕಂಗೊಳಿಸುವಂತಹ ಆ ವೇದಿಕೆಯ ಮೂಲಕ ನಮ್ಮ ಲಾಲ್ ಹುಸೇನ್ ಕಂದಗಲ್ ಅವರು ಪ್ರವಚನವನ್ನು ನೀಡಲಿರುವರು. ತದನಂತರ ಆ, ಶ್ರೀಗಳಿಂದ ಆಶೀರ್ವಚನ. ಆ, ಈ ರೀತಿ ಬಹಳ ಪ್ರೀತಿಯ, ಬಹಳ ಆರೋಗ್ಯಪೂರ್ಣವಾದ ಕಾರ್ಯಕ್ರಮ ನಡೆಯಲಿದ್ದು, ನಾವು kushtagi ನಗರದ ಹಾಗೂ ಸುತ್ತಮುತ್ತಲಿನ ಎಲ್ಲ ಧರ್ಮೀಯ ಬಾಂಧವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ, ಸರ್ವರು ಈ ಪವಿತ್ರ ಕುರಾನಿನ ಕನ್ನಡದಲ್ಲಿ ನಡೆಯುವ ಪ್ರವಚನದಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಹಾಗೂ ಇನ್ನೊಂದು ವಿನಂತಿ ಅಂದರೆ, ತಾವೆಲ್ಲರೂ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಊಟವನ್ನು ಮಾಡದೆ ನಿರ್ಗಮಿಸಬಾರದು ಎಂಬ ವಿನಂತಿಯು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಆ, ಇಷ್ಟಪಡುತ್ತೇನೆ. ಆತ್ಮೀಯ ಬಂಧುಗಳೇ, ಈ ಪ್ರವಚನ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೂ ಕೂಡ ವಿಶೇಷ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ ಸರ್ವ ನಮ್ಮ ಸಹೋದರಿಯರು ಕೂಡ ಜಾತಿ, ಮತ, ಕುಲ, ಗೋತ್ರಗಳ ಭೇದವಿಲ್ಲದೆ ಈ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ನಾವು ವಿನಂತಿಸಿಕೊಳ್ಳುತ್ತೇವೆ.